ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಏಳನೇ ವೇತನ ಆಯೋಗದ ಶಿಫಾರಸ್ಸಿಗೆ ಸಂಬಂಧಪಟ್ಟಂತೆ ಸರ್ಕಾರವು ಒಂದು ಆದೇಶವನ್ನು ಹೊರಡಿಸಿದೆ. ತಾವು ಗಮನಿಸ್ತಾ ಇರ್ಬೋದು, ಏಳನೇ ರಾಜ್ಯ ವೇತನ ಆಯೋಗದ ಸಂಪುಟ ಒಂದರ ವರದಿಯಲ್ಲಿನ ಶಿಫಾರಸುಗಳನ್ನು ಸರ್ಕಾರವು ಪರಿಗಣಿಸಿರುತ್ತದೆ. ಅದರಂತೆ ಈ ಕೆಳಕಂಡಂತೆ ಆದೇಶಗಳನ್ನು ಮಾಡಿದೆ. 22 ಜುಲೈ 2024ರಲ್ಲಿ ಏನೇನು ಆದೇಶವನ್ನು ಮಾಡಿದೆ ಗಮನಿಸ್ತಾ ಹೋಗೋಣ. ನೋಡಿ, ತಾವು ಗಮನಿಸ್ಬೋದು ಇಲ್ಲಿ 25 ಸ್ಥಾಯಿ ವೇತನ ಶ್ರೇಣಿಗಳನ್ನು ದಿನಾಂಕ 1/7/2022ರಿಂದ ಜಾರಿಗೆ ಬರುವಂತೆ. ನೋಡಿ, ನಾನಿಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ ರೀತಿಯಲ್ಲಿ ಈ ವೇತನ ಆಯೋಗವು ಕಾಲ್ಪನಿಕವಾಗಿ 1/7/2022ರಿಂದ ಜಾರಿಗೆ ಬರ್ತಾ ಇದೆ. ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ 25 ಸ್ಥಾಯಿ ವೇತನ ಶ್ರೇಣಿಗಳು ಕೆಳಕಂಡಂತಿವೆ. ಈ ಒಂದು ವೇತನ ಆಯೋಗದಲ್ಲಿ ಈ ನಮ್ಮ ವೇತನ ಶ್ರೇಣಿ 27,000ದಿಂದ ಪ್ರಾರಂಭವಾಗಿ ಕೊನೆಯ ಇದು 2,41,200 ರೂಪಾಯಿಗೆ ಕೊನೆಗೊಳ್ಳುತ್ತೆ. ಅಂದರೆ ಪ್ರಾರಂಭದ ವೇತನ ಶ್ರೇಣಿ 27,000ದಿಂದ ಶುರುವಾಗುತ್ತೆ, ಕೊನೆಯ ವೇತನ ಶ್ರೇಣಿ ಕೊನೆ ಆಗ್ತಕ್ಕಂಥ 2,41,200. ಅದಕ್ಕೆ ಸಂಬಂಧಪಟ್ಟಂಥ 25 ವೇತನ ಶ್ರೇಣಿಗಳನ್ನು ಯಾವ ಹಳೆಯ ಪ್ರಸ್ತುತ ವೇತನ ಶ್ರೇಣಿ ಏನಿತ್ತು ಅದಕ್ಕೆ ಪರಿಷ್ಕೃತ ವೇತನ ಶ್ರೇಣಿ ಯಾವುದಿದೆ ಅಂತಕ್ಕಂಥದ್ದರ ಒಂದು ಡೀಟೈಲ್ ಮಾಹಿತಿ ಇದರಲ್ಲಿ ನೀಡಲಾಗಿದೆ. 25 ವೇತನ ಶ್ರೇಣಿಗಳಿಗೆ ಸಂಬಂಧಪಟ್ಟಂಥ 17,000 ಇದ್ದಂಥದ್ದು 27,000ದಿಂದ ಪ್ರಾರಂಭ ಆಗುತ್ತೆ. ಅದೇ ರೀತಿ ಎಲ್ಲ ವೇತನ ಶ್ರೇಣಿಗಳಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇದಾಗಿದೆ. ಇನ್ನು ಉಳಿದಂತೆ ಈ ಒಂದು ಆದೇಶದಲ್ಲಿರ್ತಕ್ಕಂಥ ಮುಖ್ಯ ಅಂಶಗಳು ಏನು ಅಂತಕ್ಕಂಥದ್ರ ಕಡೆಗೆ ನಾವು ಗಮನ ಹರಿಸೋಣ. ವೇತನ ಶ್ರೇಣಿಗಳ ಬಗ್ಗೆ ತಮಗೀಗ ಆಲ್ರೆಡಿ ಗೊತ್ತಾಗಿದೆ. ನೋಡಿ, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಈ ಕೆಳಕಂಡಂತೆ ವೇತನವನ್ನು ನಿಗದಿಪಡಿಸತಕ್ಕದ್ದು. ನಾನು ಹಿಂದಿನ ಸುಮಾರು ವಿಡಿಯೋಸ್ಗಳಲ್ಲಿ ಹೇಳಿದ್ದೇನೆ. 1/7/2022ರಲ್ಲಿದ್ದಂತೆ ಮೂಲ ವೇತನ ಮತ್ತು ದಿನಾಂಕ 1/7/2022ರಲ್ಲಿದ್ದಂಥ ಬೆಲೆ ಸೂಚ್ಯಂಕಕ್ಕೆ ಅನುಗುಣವಾಗಿ 31% ತುಟ್ಟಿ ಭತ್ಯೆ. ನೋಡಿ, ಮೂಲ ವೇತನ 1/7/2022ರಲ್ಲಿದ್ದಂಥ ಮೂಲ ವೇತನ, ಆವಾಗ ಇದ್ದಂಥ 31% ತುಟ್ಟಿ ಭತ್ಯೆ, ಅದಕ್ಕೆ 27.50ರಷ್ಟು ಫಿಟ್ಮೆಂಟ್ ಸೌಲಭ್ಯ. ಇದನ್ನು ನಾನು ಹಿಂದಿನ 4-5 ವಿಡಿಯೋಸ್ಗಳಲ್ಲಿ ಇದರ ಸಂಪೂರ್ಣ ಮಾಹಿತಿ ನೀಡಿದ್ದೇನೆ. ಮೇಲಿನ ಆ, ಆ, ಇ ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರುವ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಪಡಿಸುವುದು. ಅದು ಯಾವ ರೀತಿ ಈ ಮೂರನ್ನು ಒಟ್ಟುಗೂಡಿಸಿ ಮುಂದಿನ ಹಂತದಲ್ಲಿ ವೇತನ ಶ್ರೇಣಿಯನ್ನು ಹೆಂಗೆ ನಿಗದಿಪಡಿಸ್ತಕ್ಕಂಥದ್ದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೇಮ್ ಡಿಟೋ ಅದೇ ಮಾಹಿತಿಯನ್ನು ಈ ಆದೇಶದಲ್ಲಿ ನೀಡಲಾಗಿದೆ. ಅಂದರೆ 1/7/2022ರಲ್ಲಿದ್ದಂಥ ಮೂಲ ವೇತನಕ್ಕೆ ಅನುಸಾರವಾಗಿ ನಮ್ಮ ಹೊಸ ವೇತನ ಶ್ರೇಣಿ ನಿಗದಿಯಾಗುತ್ತೆ. ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಆರ್ಥಿಕ ಸೌಲಭ್ಯವು 1ನೇ ಆಗಸ್ಟ್ 2024ರಿಂದ ಅದು ಜಾರಿ ಬರುತ್ತದೆ.
ಕಾಲ್ಪನಿಕವಾಗಿ 1/7/2022ರಿಂದ ಜಾರಿಗೆ ಬಂದರೂ ಕೂಡ ಅದರ ಆರ್ಥಿಕ ಸೌಲಭ್ಯ 1 ಆಗಸ್ಟ್ 2024ರಿಂದ ಇದರ ಆರ್ಥಿಕ ಸೌಲಭ್ಯ ಸಿಗುತ್ತೆ. ಇನ್ನು ಉಳಿದಂತೆ ಮುಖ್ಯವಾಗಿ ಪಿಂಚಣಿದಾರರು ಮತ್ತು ಕುಟುಂಬ ಪಿಂಚಣಿ ಪಡಿತಿರ್ತಕ್ಕಂಥ ನೌಕರರಿಗೆ ಏನು ಮಾಹಿತಿ ನೀಡಲಾಗಿದೆ? ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ 7ನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸ ಸರ್ಕಾರವು ಹರ್ಷಿಸುತ್ತದೆ. ಅದರಂತೆ ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿ, ತಾವು ನೋಡಿ, ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿ ಮೊತ್ತವನ್ನು ಕ್ರಮವಾಗಿ 8,500 ಮತ್ತು 75,300 ಇದ್ದದ್ದು ಈಗ ಕನಿಷ್ಠ ಪಿಂಚಣಿ 13,500, ಗರಿಷ್ಠ 1,20,600. ಮೊದಲು ಕನಿಷ್ಠ ಎಷ್ಟಿತ್ತು? 8,500ರಿಂದ 75,300 ಇತ್ತು. ಈಗ ಕನಿಷ್ಠ ಪಿಂಚಣಿ 13,500ರಿಂದ 1,20,600 ರೂಪಾಯಿಗಳಿಗೆ ನಿಗದಿಪಡಿಸಲಾಗಿದೆ. ಅದೇ ರೀತಿ ಕುಟುಂಬ ಪಿಂಚಣಿ ಕನಿಷ್ಠ 8,500ರಿಂದ 45,180 ಏನಿತ್ತು ಅದನ್ನು 13,500ರಿಂದ 80,400 ರೂಪಾಯಿಗೆ ನಿಗದಿಪಡಿಸಲಾಗಿದೆ. ಇದು ಕನಿಷ್ಠ ಪಿಂಚಣಿ ಯೋಜನೆ. ಕನಿಷ್ಠ ಕುಟುಂಬ ನಿವೃತ್ತಿ ವೇತನ ಅಂತ ಏನು ಕರಿತೀವಿ ಅದು 13,500ರಿಂದ 80,400ಕ್ಕೆ ಇದು ಮಾಡಲಾಗಿದೆ. ಪಿಂಚಣಿ ಮೊತ್ತವನ್ನು 13,500ರಿಂದ 1,20,600 ಗರಿಷ್ಠ ಇಷ್ಟಕ್ಕೆ ನಿಗದಿಪಡಿಸಲಾಗಿದೆ. ನೋಡಿ, ಈ ಪರಿಷ್ಕೃತ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಗಳು 1/7/2022ರಿಂದ ಜಾರಿಗೆ ಬರ್ತವೆ. ಆದರೆ ಪಿಂಚಣಿ ಪರಿಷ್ಕರಣೆ ಆರ್ಥಿಕ ಲಾಭವು ಮಾಮೂಲಿ ಹೇಳಿದಂಗೆ 1/8/2024ರಿಂದ ಪ್ರಾಪ್ತವಾಗತಕ್ಕದ್ದು. ನಂತರ ಮರಣ ಮತ್ತು ನಿವೃತ್ತಿ ಉಪದಾನದ ಗರಿಷ್ಠ ಮಿತಿ 20 ಲಕ್ಷಗಳು ಯಾವುದೇ ಬದಲಾವಣೆ ಇಲ್ಲ. ಹಿಂದೆ ಏನಿತ್ತು ಅದು ಆ ಮರಣ ಮತ್ತು ನಿವೃತ್ತಿ ಉಪದಾನ 20 ಲಕ್ಷನೇ, ಗರಿಷ್ಠ 20 ಲಕ್ಷನೇ ಇದೆ. ಆದರೆ ಇದು ಎಲ್ಲದರ ಆರ್ಥಿಕ ಸೌಲಭ್ಯ 1/8/2022ರಿಂದ ಬರುತ್ತೆ ಅಂತಕ್ಕಂಥದ್ದು. ಈ ಮಾಹಿತಿಗಳನ್ನ ನಾನು ಹಿಂದಿನ ಸಾಕಷ್ಟು ವಿಡಿಯೋಸ್ಗಳಲ್ಲಿ ಮಾಹಿತಿ ನೀಡಿದ್ದೇನೆ. ದಿನಾಂಕ 1/7/2022ಕ್ಕೆ ಪೂರ್ವದಲ್ಲಿ ನಿವೃತ್ತರಾದ ಅಥವಾ ಸೇವೆಯಲ್ಲೇ ಇದ್ದಾಗ ಮೃತರಾದ ಸರ್ಕಾರಿ ನೌಕರರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಕೆಳಗಿನಂತೆ ನಿಗದಿಪಡಿಸ್ತಕ್ಕದ್ದು. ಅಂದರೆ 1/7/2022ರ ನಂತರದಲ್ಲಿ ಏನು ಈ 7ನೇ ವೇತನ ಆಯೋಗ ಜಾರಿಗೆ ಬರ್ತಾ ಇದೆ, ಇದಕ್ಕಿಂತ ಮೊದಲೇ ಏನಾದರೂ ಅವರು ನಿವೃತ್ತಿಯಾಗಿದ್ದರೆ ಅಥವಾ ಮರಣ ಹೊಂದಿದರೆ ಯಾವ ರೀತಿ ಅಂತಕ್ಕಂಥ ಇದಕ್ಕೆ ನಾನು ಸಪ್ರೇಟ್ ಆಗಿರ್ತಕ್ಕಂಥ ವಿಡಿಯೋವನ್ನು ಕೂಡ ನಾನು ಮಾಡಿದ್ದೆ ಅಂತ ಗಮನಿಸ್ಬೋದು ನನ್ನ ಚಾನಲ್ನಲ್ಲಿ. ಕರೆಕ್ಟಾಗಿ ದಿನಾಂಕ 1/7/2022ರಂದು ಇದ್ದ ಮೂಲ ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ ಅಂದರೆ 1/7/2022ಕ್ಕಿಂತ ಮೊದಲೇ ಏನಾದ್ರು ರಿಟೈರ್ಡ್ ಆಗಿದ್ದರೆ ಆವಾಗ ಅವರಿಗೆ ಫಿಕ್ಸ್ ಆಗಿತ್ತಲ್ಲ ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ, ಅದು ಪ್ಲಸ್ ಅವತ್ತಿದ್ದಂಥ 31% ತುಟ್ಟಿ ಭತ್ಯೆ ಪ್ಲಸ್ 27.5%ರಷ್ಟು ಫಿಟ್ಮೆಂಟ್ ಸೌಲಭ್ಯ, ಆ ಮೂರನ್ನೂ ಕೂಡ ಕೂಡಿ ಮತ್ತು ಮಾಹೆಯಾನ 13,500. ನೋಡಿ, ಆ ಮೂರನ್ನೂ ಕೂಡಿದಂಥ ಒಂದು ಸಂದರ್ಭದಲ್ಲಿ ಎಷ್ಟಾಗುತ್ತೆ ಅಷ್ಟು. ಇದನ್ನು ಮುಂದಿನ ಹಂತಕ್ಕೆ ನಿಗದಿಪಡಿಸೋದಿಲ್ಲ. ಇಲ್ಲಿ ಸೇವೆಯಲ್ಲಿರ್ತಕ್ಕಂಥವ್ರಿಗೆ ಈ ಮೂರನ್ನೂ ಕೂಡಿಸಿದ ನಂತರದಲ್ಲಿ ಲೆಕ್ಕ ಹಾಕಿದಾಗ, ತಾವು ಗಮನಿಸಿರಿ, ಲೆಕ್ಕ ಹಾಕಿದಾಗ ಬರುವ ಲೆಕ್ಕ ಹಾಕಿದಾಗ ಬರುವ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿ ನಿಗದಿಪಡಿಸಲಾಗುವುದು. ಆದರೆ ಇಲ್ಲಿ ನಿವೃತ್ತಿದಾರರಿಗೆ ಸಂಬಂಧಪಟ್ಟಂತೆ ಈ ಮೂರನ್ನೂ ಕೂಡ ಕೂಡಿದ ಆ ಪ್ಲಸ್ ಆ ಪ್ಲಸ್ ಇ ಒಟ್ಟಾರೆ ಮೊತ್ತವು ಒಟ್ಟಾದ 13,500ಕ್ಕಿಂತ ಹೆಚ್ಚಾಗಿ ಇರಬೇಕು. ಅದಕ್ಕಿಂತ ಕಡಿಮೆ ಬಂದರೆ ಅದನ್ನು ಕನಿಷ್ಠ 13,500 ರೂಪಾಯಿಗೆ ಫಿಕ್ಸ್ ಮಾಡಲಾಗುತ್ತೆ. ಇದು ಮಾಹಿತಿ ನಿವೃತ್ತಿ ವೇತನ 1/7/2022ಕ್ಕಿಂತ ಮೊದಲೇ ರಿಟೈರ್ಡ್ ಆದಂಥವ್ರಿಗೆ. ಇದು ಕೂಡ ಈ ಪರಿಷ್ಕೃತ ಪಿಂಚಣಿಯ ಆರ್ಥಿಕ ಲಾಭ ಮಾಮೂಲಿ 1/8/2024ರಿಂದಲೇ ಆರ್ಥಿಕ ಲಾಭ ಸಿಗೋದು. ಫಿಕ್ಸೇಷನು 1/7/22ರಿಂದಲೇ ಮಾಡಿದರೂ ಕೂಡ ಅದು ಆರ್ಥಿಕ ಲಾಭ 1/8/2024ರಿಂದ ಸಿಗುತ್ತೆ. ನೋಡಿ ಇಲ್ಲಿ HRA, ನಗರ ಪರಿಹಾರ ಭತ್ಯೆ, CCA, ಆಮೇಲೆ ಮೆಡಿಕಲ್ ಅಲವೆನ್ಸು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಕೂಡ ಒಂದು ಕ್ಲಾರಿಟಿಯನ್ನು ನೀಡಲಾಗಿದೆ. ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ವೈದ್ಯಕೀಯ ಭತ್ಯೆಗಳ ಪರಿಷ್ಕರಣೆ ಶಿಫಾರಸು ಮತ್ತು ಪರಿಷ್ಕೃತ ವೇತನ ಹಾಗೂ ಪರಿಷ್ಕೃತ ಪಿಂಚಣಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲು ಶಿಫಾರಸು ಮಾಡಲಾದ ಪರಿಷ್ಕೃತ ಸೂತ್ರಕ್ಕೆ ಸಂಬಂಧಿಸಿದ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ. ಅಂದರೆ ಮನೆ ಬಾಡಿಗೆ ಭತ್ಯೆ 7.5% ಸಿ ಗ್ರೇಡ್ ಸಿಟಿಗಳಿಗೆ, 15% ಬಿ, 20% ಎ ವರ್ಗದ ನಗರಗಳೇನಿದೆ ಅವುಗಳಿಗೆ ಏನು ಶಿಫಾರಸು ಮಾಡಲಾಗಿದೆ ಅದನ್ನೇ ಒಪ್ಕೊಂಡಿದೆ ಅಂತೇಳಿ ಸರ್ಕಾರ ಒಪ್ಪಿದೆ ಅಂತ ಹೇಳ್ತಾರೆ. ನಗರ ಪರಿಹಾರ ಭತ್ಯೆಯನ್ನು ಕೂಡ ಒಪ್ಕೊಂಡಿದೆ, ವೈದ್ಯಕೀಯ ಭತ್ಯೆಯನ್ನು ಕೂಡ ಒಪ್ಕೊಳ್ಳಲಾಗಿದೆ. ಮತ್ತು ಪರಿಷ್ಕೃತ ವೇತನ, ಪರಿಷ್ಕೃತ ಪಿಂಚಣಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲು ಅದೇನು ಕೇಂದ್ರ ಸರ್ಕಾರ 1/7/2022ರ ನಂತರ ಕೇಂದ್ರ ಸರ್ಕಾರ ನೀಡ್ತಕ್ಕಂಥ 1% DAಗೆ 0.722% ಅಂತ ಏನು ಶಿಫಾರಸು ಆಯೋಗ ಮಾಡಿದೆ, ಆ ಪರಿಷ್ಕೃತ ಸೂತ್ರಕ್ಕೆ ಸಂಬಂಧಿಸಿ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ ಅಂತೇಳಿ ಸರ್ಕಾರ ತನ್ನ ಆದೇಶದಲ್ಲಿ ತಿಳಿಸಿದೆ. ನಂತರ ನೌಕರರ ಸಾಮೂಹಿಕ ವಿಮಾ ಯೋಜನೆಗೆ ನೌಕರರ ವಂತಿಗೆ ಹೆಚ್ಚಳದ ಪರಿಷ್ಕರಣೆ ಶಿಫಾರಸುಗಳನ್ನು ಕೂಡ ಅಂಗೀಕರಿಸಲಾಗಿದೆ. ನೋಡಿ, ವಿಮಾ ಯೋಜನೆ ಏನು ಶಿಫಾರಸು ಮಾಡಲಾಗಿದೆ ವೇತನ ಆಯೋಗ ಅಂತೇಳಿ. ಪ್ರಸ್ತುತ ಗ್ರೂಪ್ ಎ ನನಗೆ 480 ಇದ್ದದ್ದನ್ನು 720ಕ್ಕೆ ಹೆಚ್ಚಿಸಲಾಗಿದೆ. ಗ್ರೂಪ್ ಬಿ ನನಗೆ 360 ಇದ್ದದ್ದನ್ನು 540ಕ್ಕೆ ಹೆಚ್ಚಿಸಲಾಗಿದೆ. ಗ್ರೂಪ್ ಸಿಗೆ 240 ಇದ್ದದ್ದನ್ನು 480ಕ್ಕೆ ಹೆಚ್ಚಿಸಲಾಗಿದೆ. ಗ್ರೂಪ್ ಡಿಗೆ 120 ಇದ್ದನ್ನು 240ಕ್ಕೆ ಹೆಚ್ಚಿಸಲಾಗಿದೆ. ಇದನ್ನು ಕೂಡ ಸರ್ಕಾರ ಒಪ್ಪಿದೆ. ಏನು ವೇತನ ಆಯೋಗದ ಶಿಫಾರಸು ಮಾಡಿರ್ತಕ್ಕಂಥದ್ದನ್ನು ಸರ್ಕಾರ ಒಪ್ಪಿದೆ ಅಂತೇಳಿ ತನ್ನ ಆದೇಶದಲ್ಲಿ ತಿಳಿಸಿರುತ್ತದೆ. ನಂತರ ಅನ್ವಯಿಸುವ ಬದಲಾವಣೆಯೊಂದಿಗೆ ಮೇಲಿನ ಎಲ್ಲ ಸೌಲಭ್ಯಗಳನ್ನು ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳ ನೌಕರರು ಮತ್ತು ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿಗಳಿಗೂ ಸಹ ವಿಸ್ತರಿಸಲು ಸರ್ಕಾರ ನಿರ್ಧಾರ ಮಾಡಿದೆ. ಮುಂದುವರೆದು ಈ ಮೇಲಿನಂತೆ ವೇತನ ಶ್ರೇಣಿಗಳ ಪರಿಷ್ಕರಣೆ ಕಾರಣದಿಂದಾಗಿ ಉಂಟಾಗುವ ವೇತನ ಹಾಗೂ ಭತ್ಯೆಗಳ ವೆಚ್ಚವನ್ನು ದಿನಾಂಕ 1/8/2024ರಿಂದ ನಗದಾಗಿ ಪಾವತಿ ಮಾಡತಕ್ಕದ್ದು ಆಗಸ್ಟ್ ತಿಂಗಳ ಸ್ಯಾಲರಿ ಸೇರುತ್ತೆ. 1/7/2022ರಿಂದ 31/7/2024ರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ಅಥವಾ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಅಥವಾ ಸೇವೆಯಲ್ಲಿರುವುದು ಸಮಾಪ್ತಿಗೊಂಡ ಸರ್ಕಾರಿ ನೌಕರರ ಪ್ರಕರಣಗಳಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ನಿಗದಿಪಡಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕ ಹಾಕುವ ಉದ್ದೇಶಗಳಿಗಾಗಿ ಪರಿಗಣಿಸತಕ್ಕದ್ದು. ಅಂದರೆ ಒಂದು ವೇಳೆ 1/7/2022ರಿಂದ 31/7/2024ರೊಳಗಡೆ ರಿಟೈರ್ಡ್ ಆಗಿಬಿಟ್ರೆ, ರಿಟೈರ್ಡ್ ಆಗಿರೋದ್ರಿಂದ ಅಯ್ಯೋ ಇದು 1/8/2024ರಿಂದ ಜಾರಿಗೆ ಬರ್ತಾಯಿದೆ, ನಮಗೆ ಪೆನ್ಷನ್ನಲ್ಲಿ ಮತ್ತೊಂದರಲ್ಲಿ ಇದರಿಂದ ಅನುಕೂಲ ಆಗಲ್ವೇನೋ ಅಂತಕ್ಕಂಥ ಭಯಪಡ್ತಕ್ಕಂಥ ಅವಕಾಶ ಇಲ್ಲ. ಅದನ್ನು ಕೂಡ ಸರ್ಕಾರ ಪರಿಗಣಿಸಿದೆ. ನಿವೃತ್ತರಾದ ಅಥವಾ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಅಥವಾ ಸೇವೆಯಲ್ಲಿರೋದು ಸಮಾಪ್ತಿಗೊಂಡ ಸರ್ಕಾರಿ ನೌಕರ ಪ್ರಕರಣದಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳು ನಿಗದಿಪಡಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕ ಹಾಕುವ ಉದ್ದೇಶಗಳಿಗಾಗಿಯೇ ಪರಿಗಣಿಸತಕ್ಕದ್ದು. ಅಂದರೆ 1/7/2022ರಿಂದಲೇ ಇದು ಜಾರಿಗೆ ಬರೋದ್ರಿಂದ ನಿಮಗೆ ಆ ಏನೋ ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ ಫಿಕ್ಸ್ ಮಾಡಬೇಕಾದ್ರೆ ಹೊಸ ವೇತನ ಶ್ರೇಣಿಗೆ ಅನುಗುಣವಾಗಿಯೇ ಮಾಡಲಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಸದರಿ ಕಾಲ್ಪನಿಕ ಪುನರ್ನಿಗದಿಯ ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರನ ಫಲಾನುಭವಿಗೆ ಸಂದರ್ಭಾನುಸಾರ 1/8/2024ರಿಂದ ಪ್ರಾಪ್ತ ಆಗುತ್ತೆ. ಇದರ ಆರ್ಥಿಕ ಲಾಭ 1/8/2024ರಿಂದಲೇ ಸಿಗುತ್ತೆ. ಒಟ್ಟಾರೆ ಪರಿಷ್ಕೃತ ವೇತನ ಶ್ರೇಣಿಗಳ ಹಂಚಿಕೆ ಮತ್ತು ಅದರಲ್ಲಿ ವೇತನ ನಿವೃತ್ತಿ ವೇತನ ಕ್ರಮಬದ್ಧಗೊಳಿಸಿಕೊಡ್ತಾರೆ. ಒಟ್ಟಾರೆ ಇದರ ಬಗ್ಗೆ ಸಂಬಂಧಪಟ್ಟಂಥ ಡೀಟೇಲ್ ಮಾಹಿತಿಯನ್ನು ನಂತರದ ದಿನಗಳಲ್ಲಿ ಪ್ರತ್ಯೇಕವಾಗಿ ಹೊರಡಿಸಲಾಗುವುದು ಅಂತೇಳಿ ಸರ್ಕಾರ ತಿಳಿಸಿದೆ. ಇದಿಷ್ಟು ಮಾಹಿತಿ. ಇದುವರೆಗೂ ಕೂಡ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವಿಡಿಯೋಸ್ಗಳನ್ನು ನಾವು ಮಾಡ್ತಾ ಬಂದಿದ್ದು, ಆ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಮಾಹಿತಿಗೆ ಸಂಬಂಧಪಟ್ಟಂತೆ ಒಂದು ಅಧಿಕೃತವಾದಂಥ ಮಾಹಿತಿ ಸರ್ಕಾರದಿಂದ ಬಂದಿದೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.